Hi friends, welcome back to serial Sante Aase. ಶುಕ್ರವಾರದ ಸಂಪೂರ್ಣ ಸಂಚಿಕೆ. ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಶಾಂತಿ ಆಚೆ ಹೋಗೋದಕ್ಕೆ ರೆಡಿ ಆಗ್ತಾ ಇರ್ತಾಳೆ. ಹಾಗೆ ಬ್ಯಾಗಲ್ಲಿ ದುಡ್ಡು ಇಲ್ಲದೆ ಇರೋದು ಗೊತ್ತೇ ಇರೋದಿಲ್ಲ. ಒಂದು ಫೋನ್ ಬರುತ್ತೆ. ಹಲೋ, ಯಾರು ಅಂದರೆ, ನಾವು ಫೈನಾನ್ಸ್ ಕಡೆಯವರು, ದುಡ್ಡು ಕಟ್ಟಬೇಕಲ್ಲ ಅಂತ ಹೇಳಿದ್ರೆ, ಬಡ್ಡಿ ದುಡ್ಡು ಪೂರ್ತಿ ಕ್ಲಿಯರ್ ಮಾಡ್ತೀನಿ, ಬರ್ತಾಯಿದ್ದೀನಿ, ನಾನು ಈಗಲೇ ಅಲ್ಲಿಗೆ ಹೊರಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಹಾಗೆ ಹೇಳ್ಬಿಟ್ಟು ಬ್ಯಾಗ್ ಚೆಕ್ ಮಾಡ್ತಾಳೆ, ದುಡ್ಡು ಕಾಣಿಸೋದಿಲ್ಲ. ಎಲ್ಲ ಕಡೆ ಹುಡುಕ್ತಾಳೆ, ಎಲ್ಲೂ ದುಡ್ಡು ಸಿಗೋದೇ ಇಲ್ಲ. ಆಗ ರಂಗನಾಥವ್ರು ಒಳಗಡೆ ಬರ್ತಾರೆ. ನೀವು ನನ್ನ ಕೈಗೆ ದುಡ್ಡು ಕೊಟ್ಟಿದ್ದೀರಲ್ವ, ಆದರೂ ನೀವು ನಂಗೆ ಹೇಳ್ದೆ ಹೇಗ್ರಿ ಮುಟ್ಟಿದ್ರಿ ಅಂತ ಹೇಳಿದ್ರೆ, ಏನ ಓ ಅದಾ, ನಾನು ತುಂಬ ಚಳಿ ಆಗ್ತಾಯಿತ್ತು, ಅದಕ್ಕೆ ನಿಂಗೆ ಕೇಳ್ದೇ ಕುಡಿದುಬಿಟ್ಟೆ ನಾನು ಅಂತಾರೆ. ಅದೆಲ್ಲ ದುಡ್ಡು ಕಾಣಿಸ್ತಾ ಇಲ್ಲ, 1 ಲಕ್ಷ ಅಂದರೆ ಎಲ್ಲ ಕಡೆ ಹುಡುಕು ಹುಡುಕು ಅಂತ ಹೇಳ್ತಾರೆ. ಆದರೂ ಎಲ್ಲ ಕಡೆ ಹುಡುಕಿದ್ರು ಎಲ್ಲೂ ಸಿಗೋದೇ ಇಲ್ಲ. ಆಚೆ ಬಂದು ನನಗೆ ಬನ್ನಿ ನಾನು ತೋರಿಸ್ತೀನಿ ಅಂತ ಹೇಳಿ ಆಚೆ ಬರ್ತಾಳೆ. ನಾನಂತೂ ನಿನ್ನ ಸುಮ್ಮನೆ ಬಿಡೋದೇ ಇಲ್ಲ ಕಣೆ ಅಂತ ಹೇಳಿ ಆಚೆ ಬಂದರೆ ಮನೋಜನ ಕರೀತಾರೆ. ಮನೋಜ ಮನೋಜ, 1 ಲಕ್ಷ ದುಡ್ಡು ನೋಡ್ದ ಅಂತ. ಇಲ್ಲಮ್ಮ, ನಾನು ನೋಡಿಲ್ಲ ಅಂತಾರೆ. ಹಾಗೆಯೇ ಮತ್ತೆ ರವಿನ ಕೇಳ್ತಾನೆ, ರವಿನೂ ನೋಡಿಲ್ಲ ಅಂತಾನೆ. ಮೀನನ್ನು ಸೂರ್ಯ ರೂಮಿಂದ ಆಚೆ ಬರ್ತಾರೆ. ಆಗ ಮೀನಾಗೆ ಸೂರ್ಯಗೆ ಮೀನಾ ಹೇಳ್ತಾ ಇರ್ತಾಳೆ, ನಾವು ಊಟ ಮಾಡ್ಕೊಂಡು ಹೋಗ್ರಿ ಅಂತ. ಆಗ ರವಿಗೆ ಅವನು ಕೇಳು ಅಂತಾನೆ. ಏನು ದುಡ್ಡು ಕಾಣಿಸ್ತಾ ಇಲ್ವಂತೆ ಕಣೋ. ಓ ಹೌದಾ, ದುಡ್ಡು ಕಾಣಿಸ್ತಾ ಇಲ್ವಾ, ಹಾಗಾದರೆ ಇವನ್ನ ಕೇಳ್ರಿ ಫಸ್ಟು ಅಂತಾರೆ. ಆದರೆ ರೋಹಿಣಿ ಅವ್ರ ಮನೇಲಿ ಅವರೇ ಕಳ್ತನ ಮಾಡ್ತಾರಾ ಅಂತ ಹೇಳಿದ್ರೆ, ಪೌಡ್ರಮ್ಮ ಒಂದು 21, 22 ಲಕ್ಷನೂ ಅವನು ನಮ್ಮನೆ ದುಡ್ಡೇ, ಪಕ್ಕದ ಮನೆ ದುಡ್ಡನ್ನು ಕಳ್ತನ ಮಾಡ್ಕೊಂಡು ಹೋಗಿರಲಿಲ್ಲ ಅಂತ ಹೇಳ್ತಾನೆ. ಅಪ್ಪೋ, ನಾನು ಹಿಂಗೆ ಹೇಳ್ತಾನೆ ಇದ್ದೆ, ನಾಯಿ ಮುಂದೆ ಫುಡ್ಡು, ಇವನ ಮುಂದೆ ದುಡ್ಡು, ಎರಡೂ ಇಡಬಾರ್ದು ನೋಡಿ ಇವಾಗ ಅಂತ ಹೇಳ್ತಾರೆ. ಪೊಲೀಸಿಗೆ ಫೋನ್ ಮಾಡು, ನನಗೆ ಗೊತ್ತು ಯಾರು ಕದ್ಕೊಂಡೋಗಿದ್ದಾರೆ, ಏಯ್ ಮೀನಾ ನಿನ್ನ ತಮ್ಮನೇ ಕದ್ಕೊಂಡೋಗಿರೋದು ಅಂತ ಹೇಳಿ ಮಂಜಿನ ಮೇಲೆ ಹಾಕ್ತಾಳೆ. ಆಗ ಬಂದು ಸೂರ್ಯ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಸೂರ್ಯ ಹೇಳ್ತಾನೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ, ಹಾಂ ಕೊಡು ಕೊಡು, ಬರಲಿ ಅವರು, ಅವ್ರು ಅವಾಗ ಹುಡುಕಿ ಅವರು ಇದೆಲ್ಲ ಮಾಡ್ತಾರೆ, ಅವಾಗ ಗೊತ್ತಾಗುತ್ತೆ ಯಾರು ಕಳ್ತನ ಮಾಡಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಆಗ ಬಂದು ತುಂಬ ಬೆದರ್ತಾ ಇರ್ತಾನೆ, ಮನೋಜ ದುಡ್ಡು ಕೊತ್ತಿರೋದು ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ. ಆಗ ಮೀನಾ ತುಂಬ ಕೇಳ್ಕೊತಾಳೆ, ಅತ್ತೆ ಪ್ಲೀಸ್ ಅತ್ತೆ, ನಿಮ್ಮ ಕೈ ಮುಗಿತೀನಿ, ಅವನಿಂದ ತುಂಬ ಚಿಕ್ಕವನು, ಅವನೇನೋ ಒಂದು ಸತಿ ತಪ್ಪು ಮಾಡಿದ್ದಾನಂತ ಅದೇ ತಪ್ಪು ಮಾಡೋದಿಲ್ಲ, ಅವನಿಗೇನು ಗೊತ್ತಿಲ್ಲ ಅತ್ತೆ ಅಂತ. ಅದೇ ಚಿಕ್ಕವನೇ ಬೈಕ್ ಕಳ್ತನ ಮಾಡಿದ್ದಿದ್ದು, ಅವನಿಗೆ ಮನೆಗೆ ಬಂದಿರೋದೇನೆ ದುಡ್ಡು ಕಳ್ತನ ಮಾಡ್ಕೊಂಡು ಹೋಗೋದಕ್ಕೆ. ಅವನು ಕಳ್ಳನ ಥರ ಬಂದಿದ್ದ ಅಲ್ವಾ, ಅದಕ್ಕೇ ನಾನು ಹೇಳಿದ್ರೆ ಕೇಳಿಲ್ಲ ಅಂತ. ಆಗ ರವಿ ಕೂಡ ಹೇಳ್ತಾನೆ, ಅಮ್ಮ ಅವನು ಬಂದಾಗ ಅವನ ಬ್ಯಾಗೆಲ್ಲ ಕಿತ್ತಾಕಿ ನೀವೇ ನೋಡಿ ಕಳಿಸಿದ್ರೆ ತಾನೇ ಅಂತ, ಕಳ್ಳರು ಏನಾದರೂ ಮಾಡ್ತಾರೆ ಅಂತ ಹೇಳ್ತಾರೆ. ಆದರೆ ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ. ಮೀನಾ ಬಂದು ಅತ್ತೆಗೆ, ಅತ್ತೆ ಇನ್ನೊಂದು ಸತಿ ನನ್ನ ತಮ್ಮನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಜೋರಾಗಿ ಕೂಡ ಹೇಳ್ತಾಳೆ. ರೋಹಿಣಿ ಕೂಡ ಅವನ್ನ ಅಂತ ಇರೋದಕ್ಕೆ ರೋಹಿಣಿ ಕೂಡ ಹೇಳ್ತಾಳೆ, ನೀನು ಓದ್ಕೊಂಡಿದ್ಯಾ ತಾನೇ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ತಪ್ಪು ಮಾಡಿದರೂ ಕೂಡ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ ಅಂತ ಹೇಳಿ ರೋಹಿಣಿಯ ಮೇಲೆ ಕೂಡ ರೇಗಾಡ್ತಾಳೆ. ಹಾಗೆ ಸೂರ್ಯ ಬಂದು ಮೀನಾ ಮಂಜ ತಪ್ಪು ಮಾಡಿಲ್ಲ ಅಂತ ನನಗೂ ಗೊತ್ತು ನಿನಗೂ ಗೊತ್ತು, ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಏನು ಭಯ ಇಲ್ಲ, ಅಂಜನ ಹಾಕಿ ನೋಡೋಣ ಬಾ ಅಪ್ಪ, ಎಷ್ಟೇ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಕೊಳ್ಳೇಗಾಲದಿಂದ ಕೇರಳದಿಂದ ಜ್ಯೋತಿಷಿಗಳನ್ನ ಕರೆಸ್ಬಿಡೋಣ, ಅಂಜನ ಹಾಕಿ ನೋಡೋಣ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಹಾಗೆ ಮನೋಜನ ಮೇಲೆ ಬರ್ತಾ ಇರೋದ್ರಿಂದ ರೋಹಿಣಿ ಕೂಡ ತುಂಬಾ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಹಾಗೆಯೇ ರವಿ ಊಟ ನಾಷ್ಟ ಮಾಡಬಾರು ಅಂತ, ಬೇಡ ನಂದಾಯಿತು ಅಂದರೆ ಮತ್ತು ಇಲ್ಲೇನು ಮಾಡ್ತೀಯ ಹೋಗು ಕೆಲಸಕ್ಕೆ ಅಂತಾನೆ. ಹಾಗಾದರೆ ಇದೇನು ಮಾಡೋದು, ಇದು ತಾನಾಗೆ ಸಿಗುತ್ತೆ ಹೋಗೋ ನೀನು ಅಂತ ಹೇಳಿ ಕಳಿಸ್ಬಿಡ್ತಾನೆ. ಹಾಗೆ ಸೂರ್ಯ ಕೂಡ ಊಟ ಮಾಡೋದಕ್ಕೆ ಅಂತ ಹೋಗಿ ಕುತ್ಕೊಂಡಿರ್ತಾನೆ. ಅಷ್ಟರೊಳಗಾಗಿ ಶಾಂತಿ ಬಂದು ಆಚೆ ಓಡಾಡಿಕೊಂಡು ಮೀನಾ ಅವ್ರ ಅಮ್ಮಗೆ ಫೋನ್ ಮಾಡಿ, ನಿನ್ನ ಮಗ ಬಂದು ನಮ್ಮ ಮನೇಲಿ 1 ಲಕ್ಷ ಕಳ್ತನ ಮಾಡ್ಕೊಂಡು ಹೋಗಿದ್ದಾನೆ ಅಂತ ಹೇಳ್ತಾರೆ. ಇಲ್ಲ ಅಮ್ಮ, ನನ್ನ ಮಗ ಅಂಥವನಲ್ಲ ಅಂದರೆ, ನೀನು ಅಂಥವನೇ ಬೈಕ್ ಕಳ್ತನ ಮಾಡಿದ್ದಿದ್ದು, ಇವಾಗ ನಮ್ಮ ಮನೇಲಿ 1 ಲಕ್ಷ ಕಾಣ್ತಾ ಇಲ್ಲ, 1 ಲಕ್ಷ ಏನಾದರೂ ಎತ್ಕೊಂಡು ನಮ್ಮ ಮನೆಗೆ ಬಂದಿಲ್ಲ ಅಂದರೆ ನೆಕ್ಸ್ಟ್ ಮಿನಿಟ್ ಪೊಲೀಸವ್ರು ನಿಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ತಾರೆ. ಹಾಗೆ ಜೋರಾಗಿ ಅಳಕ್ಕೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಮೀನಾ ಅವರಮ್ಮ ಏನಾಯಿತು ಅಂತ ಕೇಳಿದ್ರೆ, ಈ ಥರ ದುಡ್ಡು ಕಳ್ತನ ಆಗಿದೆಯಂತೆ ಅವ್ರ ಮನೇಲಿ, ಈಗ ಮಂಜಿನ ಪೊಲೀಸರು ಹಿಡ್ಕೊಡ್ತಾರಂತೆ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, ನಾನು ತಪ್ಪು ಮಾಡಿಲ್ಲ ಅಮ್ಮ ಅಂದರು, ಒಂದು ಸತಿ ತಪ್ಪು ಮಾಡಿದ್ರೆ ಏನೇ ತಪ್ಪು ಮಾಡಿದ್ರು ಜನ ಮರ್ತೋಗ್ತಾರೆ, ಅದೇ ಕಳ್ತನ ಮಾಡಿದ್ರೆ ಬೇರೆ ಯಾರೇ ಮಾಡಿದ್ರು ಅದು ನಿನ್ನ ಮೇಲೇ ಬರುತ್ತೆ, ಅರ್ಥ ಮಾಡ್ಕೋ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಹಾಗೆ ಅಲ್ಲಿಗೆ ಹೋಗೋದು ಬೇಡ ಅಂದರೆ ಕನಕ ಹೇಳ್ತಾಳೆ, ಇಲ್ಲ ಅಮ್ಮ ನಾವು ಅಲ್ಲಿಗೆ ಹೋಗೋಣ, ಯಾಕೆ ಅಂದರೆ ಈಗ ನಾವು ಹೋಗದೆ ಏನಾದರೂ ಇದ್ದೋಗ್ಬಿಟ್ರೆ ಅವ್ನು ಪೊಲೀಸವ್ರು ಆಲ್ರೆಡಿ ಪೊಲೀಸ್ ಕಂಪ್ಲೇಂಟ್ ಇದೆ ಅವನ ಮೇಲೆ, ಪೊಲೀಸವ್ರು ಬಂದು ವಿಚಾರಣೆ ಮಾಡ್ದೇ ಎಳ್ಕೊಂಡು ಹೋಗ್ಬಿಡ್ತಾರೆ, ಹಾಗೆಯೇ ಅವನ ಜೀವನ ಕೂಡ ಹಾಳಾಗೋಗುತ್ತೆ, ಹೋಗೋಣ ಬಾಮ್ಮ ಅಂತ ಹೇಳಿ ಹೋಗ್ತಾರೆ. ಮನೆ ಬಾಗಿಲಿಗೆ ಹೋಗಿದ ತಕ್ಷಣ ಹೇಳ್ತಾಳೆ, ನೀವೇನೂ ಮಾತಾಡಬೇಡ್ರಿ, ನಾನೇ ಮಾತಾಡ್ತೀನಿ, ದಯವಿಟ್ಟು ಸುಮ್ಮನೆ ಇದ್ಬಿಡ್ರಿ, ನಿಮ್ಮ ಅಕ್ಕನ ಜೀವನ ಹಾಳಾಗೋಗುತ್ತೆ ಅಂತ ಹೇಳ್ತಾಳೆ. ಮೀನಾ ಬಂದು, ಅಮ್ಮ ನೀವೇನಿಲ್ಲಿ ಯಾಕೆ ಬಂದ್ರಿ ಅಂತ ಕೇಳಿದಾಗ, ಹಲೋ ಆರತಿ ಕೊಟ್ಟು ಮಂಜ ಕರ್ಕೋ ಒಳಗಡೆಗೆ ಮಂಜನ್ನ, ಏನು ನಾನೇ ಕರೆಸಿದ್ದು ಅಂತ ಹೇಳ್ತಾಳೆ. ಏನಕ್ಕೆ ಅಂದರೆ ಈ ಥರ ದುಡ್ಡು ಕಳ್ತನ ಆಗಿದೆ, ಎಲ್ಲಿ ಲಕ್ಷ ಕೊಡು ಕೊಡು ಅಂತ ಇರ್ತಾರೆ. ಹಾಗೆ ಕನಕ ರೋಹಿಣಿ ಕೂಡ ಹೇಳ್ತಾಳೆ, ಇವನೇ ಕಳ್ತನ ಮಾಡಿರೋದು, ಮನೆಗೆ ಬಂದಿದ್ದ, ಬೈಕ್ ಕಳ್ತಿದ್ದಾನೆ, ಕಳ್ತನ ಕೂಡ ಮಾಡಿದ್ದಾನೆ ಅಂತ. ಆಗ ಜೋರಾಗಿ ಮೀನಾ ಹೇಳ್ತಾಳೆ, ನೀನು ದೊಡ್ಡ ಮನೆ ಹುಡುಗಿ ತಾನೇ, ನೋಡಿ ಪ್ರಮಾಣಿಸಿ ನೋಡು ಅಂತ ಒಂದು ಸತಿ ಹೇಳಿಲ್ವಾ, ನಿಂಗೆ ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ನನ್ನ ತಮ್ಮ ಕಳ್ತನ ಮಾಡಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಮಾಡು ಅಂತ ಹೇಳ್ತಾಳೆ ರೋಹಿಣಿಗೆ. ಏಯ್ ಮಾಡು, ಫಸ್ಟು ಆ ಕೆಲಸ ಮಾಡು, ಬಂದು ಪೊಲೀಸರು ಬಂದು ಒದ್ದೆರಡು ಬಿಡ್ತಾರೆ, ಅವಾಗ ಗೊತ್ತಾಗುತ್ತೆ ಅಂತ ಹೇಳಿ ಸೂರ್ಯ ಕೂಡ ಆವಾಜ್ ಆಗ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ಬರುತ್ತೆ. Thank you so much, bye.